Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 3ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹೃದಯವಾಸಿಯೇ ಭಾಗ 4. ಗತದೊಳಗಿನ ಬೆಂಕಿಯನ್ನ ಬಹುದಿನಗಳ ನಂತರ ಗೆಳತಿಯ ಮಡಿಲೊಳಗೆ ಹೊಗಳಿ ಮನ ಕೊಂಚ ಹಗುರಾದರೂ ಎಲ್ಲವನ್ನೂ ಕೇಳಿದ ಭವ್ಯಾಳ ಮನ ಭಾರವಾಗಿತ್ತು. ಸಾಗುವ ಹಾದಿಯಲ್ಲಿ ಒಮ್ಮೆ ಹಿಂತಿರುಗಿ ನೋಡಿದಾಗ ಕಂಡ ಖುಷಿಗಿಂತ ದುಃಖವೇ ಹುಮ್ಮಳಿಸಿ ಬರುವಂತಿದ್ದರೆ ಅದನ್ನು ಮರೆತು ಮುನ್ನಡೆಯಬೇಕು. ಇಲ್ಲವೇ ಆಪ್ತರಾದವರ ಎದುರಲ್ಲಿ ಕಣ್ಣೀರಾಕಿ ಎಲ್ಲವನ್ನೂ ಮರೆತು ಹೊಸ ಹಾದಿಯನ್ನು ಹುಡುಕಬೇಕಲ್ಲವೇ ದೀದಿ? ಇನ್ನೊಬ್ಬರಿಂದ ಅನ್ಯಾಯವಾದಾಗ ಧೈರ್ಯವಾಗಿ ಸೆಟೆದು ಗಟ್ಟಿಯಾಗಿ ನಿಂತವರು ಒಂದು ವಿಷಯದಲ್ಲಿ ಸೋಲುತ್ತಿದ್ದೀರಿ, ಅದು ನಿಮಗರಿವಿಲ್ಲದೆ ಎಂದವಳ ಮಡಲಿನಿಂದ ಎದ್ದು ಭವ್ಯಾಳನ್ನೇ ನೋಡಿದಳು. ನೀವು ಮದುವೆಯಾಗಿ ಬಂದಾಗಿನಿಂದಲೂ ಏನಾಗಿದೆ ಒಮ್ಮೆ ನೆನಪಿಸಿಕೊಳ್ಳಿ. ನಿಮ್ಮಿಬ್ಬರ ಮಧ್ಯೆ ಮಾತಿಲ್ಲದೆ ಇರಬಹುದು, ಆದರೆ ಒಬ್ಬರನ್ನೊಬ್ಬರು ಗೌರವಿಸುತ್ತೀರಿ. ಅದಕ್ಕಿಂತ ಹೆಚ್ಚಾಗಿ ನೀವು ಅವರನ್ನು ಗಂಡ ಎಂದು ಒಪ್ಪಿಕೊಂಡಿದ್ದೀರಿ. ಸತ್ಯ ಎಂಬುದನ್ನು ಸುಳ್ಳಂತೆ ಬಿಂಬಿಸುವುದು ತಪ್ಪಲ್ಲವೇ? ಹೌದು, ಪ್ರಪಂಚದಲ್ಲಿ ಯಾವುದಕ್ಕೂ ಸೋಲದವನು ಒಂದೊಮ್ಮೆ ಸೋತರೆ ಅದು ಪ್ರೀತಿಗೆ ಮಾತ್ರ ಅಲ್ಲವೇನು? ಈಗ ಹೇಳಿ, ನಿಮಗೆ ಅವರ ಮೇಲಿನ ಭಾವನೆಗಳು ಹುಟ್ಟಿಕೊಂಡಿದ್ದು ಯಾವಾಗ? ಅಷ್ಟಕ್ಕೂ ನಿಮ್ಮ ಮಾವನೋ ಇಲ್ಲ ಅನ್ಯಾಳೋ ಜೊತೆಗೆ ಇದ್ದಿದ್ದರೆ ಇಷ್ಟೆಲ್ಲ ಅನರ್ಥ ಆಗುತ್ತಿರಲಿಲ್ಲ. ನೀವಿಬ್ಬರು ಜೊತೆಯಲ್ಲಿ ಇರುತ್ತಿದ್ರಿ ಅಲ್ವಾ? ಯಾವ ಮುಖವತ್ತು ಇರಲಿ ಭವ್ಯ. ಹೌದು, ಮದುವೆಯಾಗಿ ಬಂದಾಗ ಅವರನ್ನ ದ್ವೇಷಿಸಿದ್ದೆ. ಅವರನ್ನು ಮಾತ್ರವಲ್ಲ, ಗಂಡಸರು ಎಂದರೆ ದ್ವೇಷ ಹೊತ್ತಿ ಉರಿಯುತ್ತಿತ್ತು. ಮನೆಯಲ್ಲಿ ಎಲ್ಲರೂ ಇರುವವರೆಗೆ ಅಸಹಾಯಕಿಯಂತೆ ಅಳುತ್ತಿದ್ದೆ. ಆಗ ಹೊಸದೊಂದು ಸಮಸ್ಯೆ ನನ್ನ ಮನಸ್ಸನ್ನು ಕೆಡಿಸಿತ್ತು. ಆದ ಅನರ್ಥದ ಪ್ರತಿಫಲ ನನ್ನ ಹೊಟ್ಟೆಯಲ್ಲಿ ಮೊಳಕೆ ಹೊಡೆದರೆ ಅಕ್ಷರಶಃ ಬೆದರಿದ್ದೆ. ಯಾವ ಜನ್ಮದ ಪುಣ್ಯವೋ ನನ್ನ ರಜಾದಿನಗಳು ಬೆರಳೆಣಿಕೆಯಷ್ಟಿದ್ದೆವೋ. ಆದ್ದರಿಂದಲೇ ದಿನ 3 ಹೊತ್ತು ಪಪ್ಪಾಯ ತಿನ್ನುತ್ತಿದ್ದೆ. ಎಲ್ಲರೂ ನನ್ನ ಛೇಡಿಸುತ್ತಿದ್ದರು. ನನಗೆ ಭಯ, ಡಾಕ್ಟರ್ ಬಳಿ ಹೋಗಲು ಧೈರ್ಯ ಸಾಲಲಿಲ್ಲ. ಈ ಗುಟ್ಟು ರಟ್ಟಾದರೆ ಎಂಬ ಭಯ ನನ್ನ ಆವರಿಸಿತ್ತು. ದೇವರು ನನ್ನ ಪರವಾಗಿ ಇದ್ದಿದ್ದರಿಂದ ನನ್ನ ಋತುಚಕ್ರ ಸರಿಯಾಗಿಯೇ ಮುಂದುವರೆದಾಗ ಅದೆಷ್ಟು ನಿರಾಳಳಾದೆ. ಸಿದ್ಧಾರ್ಥ್ ಕಂಡಾಗಲೆಲ್ಲ ಚೇಳು ಬಿಟ್ಟ ಹಾಗೆ ಆಗುತ್ತಿತ್ತು. ಇದಕ್ಕೆಲ್ಲ ತುಪ್ಪ ಸುರಿಯುತ್ತಿದ್ದವನು ಅವನ ಗೆಳೆಯ ಗಮನ್. ಅತ್ತಿಗೆ ಅತ್ತಿಗೆ ಎಂದು ಹಿಂದೆ ತಿರುಗುತ್ತಿದ್ದ. ಒಮ್ಮೊಮ್ಮೆ ಅವನಿಗೆ ಗಾಯ ಮಾಡಿದ್ದ ಪ್ರಸಂಗಗಳೂ ಇವೆ. ಆದರೆ ಅವನು ಒಮ್ಮೆಯೂ ಹೊರಗೆ ಗುಟ್ಟು ಬಿಟ್ಟುಕೊಡಲಿಲ್ಲ.
ಮನೆಯಲ್ಲಿ ನಾವಿಬ್ಬರೇ ಉಳಿದಾಗಂತಲೂ ನಮಗೆ ಸೇತುವೆ ಸುಗುಣಮ್ಮ. ನನ್ನ ಬೇಕು ಬೇಡಗಳನ್ನು ಗ್ರಹಿಸಿ ಎಲ್ಲವನ್ನೂ ನೋಡಿಕೊಂಡರು. ಅವರು ತಂದ ಒಂದು ವಸ್ತುವನ್ನು ನಾನು ಬಳಸಲಿಲ್ಲ. ಕೆಲಸಕ್ಕೆ ಸೇರಿಕೊಂಡೆ, ಅವರು ಆಕ್ಷೇಪಿಸಲಿಲ್ಲ. ಮನೆಯಲ್ಲಿ ನನ್ನದೇ ಒಂದು ಚೌಕಟ್ಟು, ಅದನ್ನು ಅವರು ಮೀರಲಿಲ್ಲ. ಒಂದೊಂದು ಸಲ ಎಲ್ಲರಿಗಿಂತ ಭಿನ್ನ ಎನಿಸಿದರೂ ಒಂದು ಮಾತು ಕೇಳದೆ ಮದುವೆಯಾಗುವ ಅಗತ್ಯವಿತ್ತ ಎನಿಸಿತ್ತು. ಆದರೆ ನನ್ನ ಯೋಚನೆ ತಲೆಕೆಳಗಾಗಿದ್ದು ಅದೊಂದು ದಿನ ಗೆಳೆಯರ ಮಾತು ಕಿವಿಗೆ ಬಿದ್ದಾಗ. ಸಿದ್ದು, ಹಾಸಿನಿ ನಡವಳಿಕೆ ನನಗೆ ಭಯ ತರಿಸುತ್ತಿದೆ ಕಣೋ. ಅತ್ತಿಗೆ ಯಾವುದೋ ನೋವಿನಲ್ಲಿ ಬೇಯುತ್ತಿದ್ದಾರೆ ಎನಿಸುತ್ತೆ. ನಿಜ ಗಮನ್, ಅವಳಾಗೆ ಮಾತಾಡಿಸಲ್ಲ, ನಾನು ಆ ಪ್ರಯತ್ನ ಮಾಡಿಲ್ಲ. ಇನ್ನು ಇವಳ ಬಗ್ಗೆ ನನಗೆ ತಿಳಿದಿಲ್ಲ. ಆದರೆ ಅವಳೊಳಗೆ ಒಂದು ಮುಗ್ಧ ಮನಸ್ಸಿದೆ, ಅದಕ್ಕೆ ಗಾಯವಾಗಿದೆ. ಅವಳು ಯಾರನ್ನಾದರೂ ಪ್ರೀತಿಸಿದ್ದರೆ ಈ 6 ತಿಂಗಳಲ್ಲಿ ಬಿಡುಗಡೆ ಕೊಟ್ಟರೂ ಇಲ್ಲೇ ಉಳಿಯುತ್ತಿರಲಿಲ್ಲ. ಒಬ್ಬ ಸ್ನೇಹಿತನನ್ನಾಗಿ ನನ್ನ ನೋಡುತ್ತಿಲ್ಲ ಕಣೋ. ಸಂಗೀತಾಳಿಗೂ ಇವಳಿಗೂ ಅಜಗಜಾಂತರ ವ್ಯತ್ಯಾಸ ಇದೆ ಎಂದು ನಿಟ್ಟುಸಿರು ಬಿಟ್ಟ. ಹೌದು, ನಾನ್ಯಾಕೆ ಇಲ್ಲಿಯೇ ಉಳಿದೆ? ನನ್ನ ಬಳಿಯೂ ಉತ್ತರವಿಲ್ಲ. ಆದರೆ ಕಾರಣ ಅನ್ಯ. ಹೌದು, 6 ತಿಂಗಳಿಗೊಮ್ಮೆ ಬರುವ ಅವಳಿಗಾಗಿ ನನ್ನ ಮಡಿಲು, ಅದಕ್ಕಾಗಿಯೇ ಉಳಿದೇನೆ? ಗೊತ್ತಿಲ್ಲ. ಹೆಣ್ಣನ್ನು ಗೌರವಿಸುವ ಅವರ ವ್ಯಕ್ತಿತ್ವ ಕೊಂಚವೇ ನನ್ನ ಮನಸ್ಸನ್ನು ಬದಲಾಯಿಸಿತು. ಹಾಗೆಂದ ಮಾತ್ರಕ್ಕೆ ಎಲ್ಲವನ್ನೂ ಮರೆಯಲು ನನ್ನಿಂದ ಸಾಧ್ಯವಿರಲಿಲ್ಲ. ಅದ್ಯಾವಾಗ ಪ್ರೀತಿಯಾಯಿತೋ ನನಗೆ ತಿಳಿದಿಲ್ಲ. ಕದ್ದು ನೋಡುವುದೇ ದಿನಚರಿ. ಅವರು ಎದುರು ಬಂದಾಗ ಆತ್ಮಸಾಕ್ಷಿ ನೀನು ಇದಕ್ಕೆಲ್ಲ ಯೋಗ್ಯಳ ಎನ್ನಿಸಲು ಶುರುವಾಯಿತು. ಒಂದೊಮ್ಮೆ ಮನಸ್ಸು ಹೇಳು ಎಂದರೆ, ಇನ್ನೊಮ್ಮೆ ಅವರೇನಾದರೂ ಅವಮಾನಿಸಿದರೆ, ಮನೆಯಿಂದ ಹೊರಗಾಕಿದರೆ, ಅದಕ್ಕಿಂತ ನಾನಾದರೂ ದೂರ ಉಳಿದರೆ ಮತ್ತೊಂದು ಮದುವೆಯಾದರೂ ಆಗುತ್ತಾರೆ ಎಂದು ಹೊರಗೆ ಅಡಿಯಿಟ್ಟೆ ಎಂದವಳು ಮುಖ ಮುಚ್ಚಿ ಅಳಲಾರಂಭಿಸಿದಳು. ಸಂಕೇತ್ ಮತ್ತು ಸಹನಾ ಯಾರು? ಅವರಿಗಾದರೂ ಹೇಳಿದ್ದೀಯಾ ನಿನ್ನಲ್ಲಿ ಇರುವುದು? ಅವರಿಬ್ಬರು ನನ್ನ ಸ್ನೇಹಿತರು ಎನ್ನುವುದಕ್ಕಿಂತಲೂ ಸಂಕೇತ್ ನನಗೆ ಅಣ್ಣಾನೇ. ನೊಂದವರಿಗೆ ನಡೆಸುತ್ತಿರುವ ಆಶಾಕಿರಣದ ಉಸ್ತುವಾರಿ ಅವರದೇ ಎಂದಳು. ಹಾಗಾದರೆ ನಿನಗೆ ನಿನ್ನದೇ ಬದುಕು ಬೇಕಲ್ಲವೇ ದೀದಿ? ಒಮ್ಮೆ ಅವರೊಂದಿಗೆ ಮಾತನಾಡಬೇಕಿತ್ತು. ಸರಿ ಬಾ, ಹೊರಗೆ ಹೋಗಿ ಸುತ್ತಾಡಿಕೊಂಡು ಬರುವ ಎಂದು ತಯಾರಾಗಲು ಹೇಳಿದಳು. ಸಾಕು ದೀದಿ, ನೀವು ನೊಂದಿರುವುದೇ ಸಾಕಷ್ಟಿದೆ. ಇದಕ್ಕೆಲ್ಲ ಅಂತ್ಯವಾಡಲು ನನ್ನ ಅಣ್ಣನ ಜೊತೆಗೆ ನಿನ್ನ ಸೇರಿಸುವುದು ನನ್ನ ಜವಾಬ್ದಾರಿ. ಲೇ ಸಂಗೀತ, ಎಡವಟ್ರಾಣಿ, ನೀನು ವಾಪಸ್ ಹೇಗೆ ಬಂದೆ? ನಿನ್ನ ಗಂಡ ಯಾರು? ಇದೆಲ್ಲ ಇನ್ನೊಂದಿನ ತಿಳ್ಕೋತೀನಿ ಎಂದು ಹೊರಗಡೆ ಹೋಗಲು ತಯಾರಾದರು. ಹಾಸಿಗೆಯ ಮೇಲೆ ಮಲಗಿದವನಿಗೆ ನಿದಿರೆ ದೂರವಾಗಿತ್ತು.
ಛೇ, ಎಲ್ಲರೂ ಇದ್ದರೂ ಅನಾಥವಾಗಿ ಬದುಕುವಂಥದ್ದು ಏನಾಗಿದೆ ಇವಳಿಗೆ? ನಾನೆಲ್ಲೋ ತವರಿಗೆ ಹೋಗಿರಬಹುದು ಎಂದುಕೊಂಡೆ. ಆದರೆ ಹೌದು, ಇಷ್ಟು ದಿನದಲ್ಲಿ ಅವಳು ಊರಿಗಾದರೂ ಹೋಗಿದ್ದಾಳಾ? ಇಲ್ಲ ತಾನೆ? ಇದ್ಯಾಕೆ ನನಗೆ ಹೊಳೆಯಲಿಲ್ಲ? ಹಾಸಿನಿ ಮುದ್ದಾದ ನಗುವಿನ ಒಡತಿ. ಹೌದು, ಮದುವೆಯಾದಾಗ ಯಾವ ಭಾವನೆಗಳು ಇಲ್ಲದಿದ್ದರೂ ನನ್ನಂತೆ ಹಿರಿಯರಿಗೆ ತಲೆಬಾಗಿದಳು ಎಂದುಕೊಂಡೆ. ಮದುವೆಯಾದ ಮೇಲೆ ಅವಳ ನಡವಳಿಕೆ ನೋಡಿ ಯಾರನ್ನಾದರೂ ಪ್ರೇಮಿಸಿರಬಹುದು ಎಂದುಕೊಂಡೆ. ಅದಕ್ಕಾಗಿಯೇ ಕಾದು ವಿಚ್ಛೇದನ ಪತ್ರವನ್ನು ಸಿದ್ಧಪಡಿಸಿ ಮುಂದಿಟ್ಟೆ. ಒಂದೂ ಮಾತಾಡದೆ ಸಹಿ ಹಾಕಿದಳು. ಯಾಕೋ ಮನಸ್ಸು ಭಾರವಾದ ಅನುಭವ. ನಾನು ಹಾಸಿನಿಯನ್ನು ಇಷ್ಟಪಡುತ್ತಿದ್ದೇನಾ ಗೊತ್ತಿಲ್ಲ, ಆದರೆ ಅವಳೆಂದರೆ ಆತ್ಮೀಯಳು ಅಷ್ಟೇ. ವಿಚ್ಛೇದನವ ಮೇಲೆ ಅವಳೆಂದೂ ಹೋಗುವ ಇರಾದೆ ವ್ಯಕ್ತಪಡಿಸಲಿಲ್ಲ. ನನ್ನ ಮನೆಯವರನ್ನು ನಿರ್ಲಕ್ಷಿಸಲಿಲ್ಲ. ಅನ್ಯ ಹೇಳುವಂತೆ ಇಂದಿಗೂ ನಿತ್ಯ ಕರೆ ಮಾಡಿ ಅಪ್ಪ ಮತ್ತು ಅನ್ಯಾಳೊಂದಿಗೆ ಮಾತಾಡುತ್ತಾಳೆ. ಆದರೆ ನಾನೆಂದರೆ ಅವಳಿಗ್ಯಾವ ಬಂದ? ಒಮ್ಮೆಯಾದರೂ ಸ್ನೇಹಿತೆಯಾಗಿಯೂ ಮಾತಾಡಲಿಲ್ಲ. ಪಾಪ ಗಮನ್, ಅವಳಿಂದ ತಿರಸ್ಕಾರ ಕಂಡಾಗಲೂ ನನಗೆ ಕೋಪ ಬರಲಿಲ್ಲ. ಬದಲಾಗಿ ಅವಳನ್ನು ಯಾವುದೋ ಘಟನೆ ಬಾಧಿಸುತ್ತಿದೆ ಎನ್ನುವುದು ಅರ್ಥವಾಗಿತ್ತು. ಒಂದು ವರ್ಷದೊಳಗೆ ಅದೆಷ್ಟು ಬದಲಾವಣೆ ಅವಳಲ್ಲಿ. ನನಗಾಗಿ ಎಲ್ಲ ಕೆಲಸವನ್ನು ಮಾಡುತ್ತಿದ್ದಳು. ಆದರೆ ಮಾತು ಸಲಿಗೆ ಇಲ್ಲವೇ ಇಲ್ಲ. ಕದ್ದು ನೋಡುವಾಗ ಅವಳ ಕಣ್ಣಲ್ಲಿ ಕಾಣುವ ಹೊಲುಮೆ, ಮುಖದಲ್ಲಿನ ಮಂದಹಾಸ ಎದುರು ಬಂದರೆ ಮಾಯ. ಇಷ್ಟು ದಿನ ಇಲ್ಲದ್ದು ಈಗ ಮನೆ ತೊರೆದದ್ದಾದರೂ ಯಾಕೆ? ಮೊದಲು ಅವಳ ಪೂರ್ಣಕತೆ ಅರಿಯಬೇಕು. ನಿರ್ಧರಿಸಿ ಹಾಸಿಗೆಯಲ್ಲಿ ಮಲಗಿದನು. ಅಮ್ಮ, ಸಿದ್ದು ಅಣ್ಣ ಎಷ್ಟು ಬದಲಾದ! ಯಾರಮ್ಮ ಇವಳು? ಅತ್ತಿಗೆ ಅಂತೆ ಅತ್ತಿಗೆ. ನನ್ನತ್ತಿಗೆ ಯಾವತ್ತಿದ್ದರೂ ಹಾಸಿನಿ ಮಾತ್ರ ಎಂದಳು ರಶ್ಮಿ. ಅಮ್ಮೋ, ಅವಳು ಹೇಳಿದ್ದು ನಿಜ, ಅವಳು ನಿನಗೆ ಅತ್ತಿಗೆಯೇ. ಅಮ್ಮ, ಇಲ್ಲೇನ್ ನಡೆಯುತ್ತಿದೆ? ಜಲಜಾ ಅಮ್ಮ ಮನೆಯಲ್ಲಿದ್ದವಳು ಇವಳೇನಾ? ಹೇ, ಗೌರವ ಕೊಡು, ಅನ್ನ ಹಾಕುವ ದಣಿ ಅವಳು. ಅಂದರೆ ಮದುವೆಗೆ ಮೊದಲು ತಾಯಾದ ಪುಣ್ಯಾತಗಿತ್ತಿ ಇವಳೇನಾ? ಹೋಗಮ್ಮ, ದೂರಾದವರನ್ನ ಒಂದು ಮಾಡೋದ್ಬಿಟ್ಟು ಇಲ್ಯಾಕಿದಾಳೆ? ರಶ್ಮಿ, ನಾಲಿಗೆ ಮೇಲೆ ಹಿಡಿತಾ ಇರಲಿ. ಅವಳು ಯಾರು ಗೊತ್ತಾ? ನಿನ್ನಣ್ಣ ಸಾಮ್ರಾಟ್ನ ಹೆಂಡತಿ. ರಶ್ಮಿ ಕಣ್ಣು ತುಂಬಿಕೊಂಡು, ಏನಂದೆ? ಸಾಮ್ರಾಟಣ್ಣನ ಹೆಂಡತಿ ಇವರಾ? ಹೌದು ಮಗಳೇ. ಹಾಗಾದರೆ ನಿನ್ನ ಮುದ್ದಿನ ಸೊಸೆ? ವ್ಯಂಗ್ಯನಗು ನಕ್ಕಳು ರಶ್ಮಿ. ಅದೇಗಮ್ಮ ನನ್ನ ಅತ್ತಿಗೆ ಹಾಕ್ತಾಳೆ? ಎತ್ತಾಗಲೇ ಇನ್ನೊಬ್ಬರ ಮಡಲಿಗೆ ಹಾಕಿರುವಾಗ ಅವನು ನನ್ನಣ್ಣ ಹೇಗಾಗುತ್ತಾನೆ? ಇದು ಮೂವರಿಗೆ ತಿಳಿದ ಸತ್ಯ ಅಲ್ಲವೇ? ಸುಗುಣ ಕುಸಿದು ಕುಳಿತರೆ, ರಶ್ಮಿ ದುಡುಕಿದ ಮಾತುಗಳಿಗೆ ಪಶ್ಚಾತ್ತಾಪ ಪಟ್ಟರೆ, ಮರೆಯಲ್ಲಿ ಮಾತು ಕೇಳಿದ ಸಂಗೀತ ಆಸರೆಗೆ ಗೋಡೆ ಸಿಕ್ಕಿತು.
ಸಾಕಷ್ಟು ಸಿರಿ ಸಂಪತ್ತಿನ ಭಾಗ್ಯವಿದ್ದರೂ ಆ ಮನೆಯಲ್ಲಿ ಮಗುವಿನ ನಗುವಿರಲಿಲ್ಲ. ಹರಕೆ ಹೊತ್ತಿದ್ದಾಯಿತು, ಆಸ್ಪತ್ರೆ ಸುತ್ತಿದ್ದಾಯಿತು, ಆದರೆ ಆ ಮನೆಯಲ್ಲಿ ಮಗುವಿನ ಅಳಲು ಕೇಳಲೇ ಇಲ್ಲ. ಇಂತಹ ಸಮಯದಲ್ಲಿ ಸಿಹಿ ಸುದ್ದಿ ಕೊಟ್ಟದ್ದು ಆ ಮನೆ ಕೆಲಸದ ಸುಗುಣ. ಬಹುದಿನಗಳ ಮಕ್ಕಳ ಬಯಕೆ ಹೊತ್ತಿದ್ದ ಭಾರತೀರವರು ತನ್ನ ದುರದೃಷ್ಟಕ್ಕೆ ನೊಂದುಕೊಳ್ಳುವ ಗೋಜಿಗೆ ಹೋಗದೆ ಸುಗುಣ ಅವರನ್ನು ಮನೆಯವಳಂತೆ ನೋಡಿಕೊಂಡರು. ಸುಗುಣ ಪತಿ ಶೇಖರ ಕೆಲಸದವನಾದರೂ ಆಚಾರ್ಯ ರಾಮಚಂದ್ರ ಅವರಿಗೆ ಬಲು ಅಕ್ಕರೆ ನಂಬಿಕಸ್ಥ ಗೆಳೆಯ. ಆದ್ದರಿಂದಲೇ ಸುಗುಣ ಅವರನ್ನು ತಂಗಿಯಂತೆ ನೋಡಿಕೊಳ್ಳುತ್ತಿದ್ದರು ಭಾರತಿ. ಮನೆಯವರ ತುಂಬು ಅಕ್ಕರೆಯಲ್ಲಿ ಜನಿಸಿದವನೇ ಸಾಮ್ರಾಟ್. ಭಾರತಿ ಅವರು ಅವನನ್ನು ಮಗನಂತೆ ಕಾಣುತ್ತಿದ್ದರು. ಎಲ್ಲರೂ ಭಾರತೀರನ್ನು ಬಂಜೆ ಎಂದು ನಿಂದಿಸುವುದು ಸಹಿಸದ ಶೇಖರ ಭಾರತಿ ಅವರ ಮಡಲಿಗೆ ಸಾಮ್ರಾಟ್ನನ್ನು ಹಾಕಿಬಿಟ್ಟರು. ಸುಗುಣ ಅವರಿಗೆ ಇಷ್ಟವಿಲ್ಲದಿದ್ದರೂ ಭಾರತಿ ಅವರ ಮಾತೃಮಮತೆಗೆ ಸೋತು ಹೋದರು. ಅಂದಿನಿಂದ ಸಾಮ್ರಾಟ್ ಆ ಮನೆ ಮಗನಾದ. ಹೊತ್ತೊಡಲು ಬೇರೆಯಾದರೂ ಮಡಿಲಾದರೂ ಭಾರತಿ. ಅದ್ಯಾವ ಅದೃಷ್ಟವೋ, ಅವನು ಒಂದು ವರ್ಷ ತುಂಬುವ ವೇಳೆಗೆ ಭಾರತಿ ಗರ್ಭವತಿಯಾದರು. ಅದೆಲ್ಲವೂ ಸಾಮ್ರಾಟ್ನಿಂದಲೇ ಎಂಬ ಭಾವದಲ್ಲಿ ಸುಖವಾಗಿ ಬೆಳೆಯತೊಡಗಿದ. ಆಚಾರ್ಯ ಮತ್ತೆ ಭಾರತಿ ಅವರ ಪ್ರೀತಿಯ ಕೂಸಾಗಿ ಜನಿಸಿದವನೇ ಸಿದ್ಧಾರ್ಥ್. ಅದಾದ 2 ವರ್ಷಗಳಲ್ಲಿ ಅನ್ಯ ಜನಿಸಿದರೆ ಸುಗುಣ ಮಡಿಲಲ್ಲಿ ರಶ್ಮಿ ನಗುತ್ತಿದ್ದಳು. ಪ್ರಪಂಚದ ದೃಷ್ಟಿಯಲ್ಲಿ ಸಾಮ್ರಾಟ್ನೇ ಹಿರಿ ಮಗನಾದ. ಅಷ್ಟೇ ಅಲ್ಲದೆ ಸಿದ್ಧಾರ್ಥ್ ಮತ್ತೆ ಅನ್ಯ ಮುದ್ದಿನ ಅಣ್ಣನಾದ. ಅತಿಯಾದ ಮುದ್ದು ಮಕ್ಕಳ ಬೆಳವಣಿಗೆ ಮೇಲೆ ಅಪಾರ ಪರಿಣಾಮ ಬೀರುತ್ತದೆ ಎಂಬ ಮಾತು ಇಲ್ಲಿಯೂ ಸತ್ಯವಾಗಿತ್ತು ಎಂದರೆ ತಪ್ಪಾಗಲಾರದು. ಸಾಮ್ರಾಟ್ ಮೇಲಿನ ಅತಿಯಾದ ಪ್ರೀತಿಯೋ ಇಲ್ಲ ಸುಗುಣ ಅವರು ತಪ್ಪು ತಿಳಿಯಬಾರದು ಎಂಬ ಭರದಲ್ಲಿ ಶಿಕ್ಷೆ ನೀಡದೆ ತಪ್ಪುಗಳ ಬೆಳೆಯಲು ಬಿಟ್ಟರು. ಜಲಜ ಅವರು ಗಗನ್ನವರ ಕೈ ಹಿಡಿದು ಈ ಮನೆಗೆ ಬಂದಾಗ ಇವರೆಲ್ಲರ ಅಚ್ಚುಮೆಚ್ಚು. ಜಲಜಾಗೂ ಸಂತಾನ ಆಗದೇ ಇದ್ದರೂ ಇವರೇ ಮಕ್ಕಳಾದರು. ಅದೇ ಸಮಯದಲ್ಲಿ ಸಂಗೀತ ಇಲ್ಲೇ ಬೆಳೆಯಲು ಆರಂಭಿಸಿದಾಗ ಸಾಮ್ರಾಟ್ನ ಜೊತೆಗೆ ಮಾಡ್ರನ್ ಯುಗಕ್ಕೆ ಮಾರು ಹೋದಳು. ಆಕರ್ಷಣೆಯೋ ಪ್ರೀತಿಯೋ ಇಬ್ಬರಲ್ಲಿ ಒಂದು ಭಾವನೆ ಮೊಳಕೆ ಹೊಡೆದಿತ್ತು. ಇದ್ಯಾವುದೂ ಅರಿವಿರದ ಸಿದ್ಧಾರ್ಥ್ ಮತ್ತೆ ಅನ್ಯ ತಾಯಿಯನ್ನು ಕಳೆದುಕೊಂಡ ನಂತರ ವಿದೇಶಕ್ಕೆ ಹಾರಿದ್ದರು. ಕ್ರಮೇಣ ಜಲಜಾ ಅವರು ಹೋಗಲು ನಿರ್ಧರಿಸಿದಾಗ ಬಿಸ್ನೆಸ್ ನೋಡಿಕೊಳ್ಳಲು ಸಿದ್ಧಾರ್ಥ್ ಇಲ್ಲಿಗೆ ಬಂದಾಗ ಹೋಗುವ ಮುನ್ನ ಮದುವೆ ಮಾಡಲು ತೀರ್ಮಾನ ಮಾಡಿದರು. ಇದ್ಯಾವುದೂ ಅರಿವಿಲ್ಲದ ಸಾಮ್ರಾಟ್ ಮೋಜು ಮಸ್ತಿ ವಿದೇಶ ಸುತ್ತುವ ಕೆಲಸದಲ್ಲಿ ಮಗ್ನನಾದ. ಅದಾದ ನಂತರ ಸಂಗೀತ ಗರ್ಭಿಣಿ ಎಂದಾಗಲೇ ಸಾಮ್ರಾಟ್ ವಾಪಸ್ಸಾಗಿ ಮದುವೆ ಆದನಾದ್ರೂ ಕುಟುಂಬದ ಜವಾಬ್ದಾರಿ ಬಿತ್ತು. ವಿದೇಶದಲ್ಲಿ ಹೊಸ ಕಂಪನಿ ನೋಡಿಕೊಳ್ಳುವೆ ಎಂಬ ನೆಪ ಹೊಡ್ಡಿ ಹಾರಿ ಹೋಗಿದ್ದ. ಬರುವುದು ಮಾತ್ರ 6 ತಿಂಗಳಿಗೆ ಒಮ್ಮೆ. ಈ ಸಲ ಇದಕ್ಕೆಲ್ಲ ಮುಕ್ತಿ ಹಾಡಲು ಸಿದ್ಧಾರ್ಥ್ ಸಂಗೀತನ ಮನೆಗೆ ಕರೆತಂದಿದ್ದ.
ಸಿರಿವಂತರ ಮನೆ ಹಿರಿ ಸೊಸೆ ಪಟ್ಟ ಕಳಚಿತ್ತು. ಗಂಡನ ಗುಣಗಳನ್ನು ಸಹಿಸಿ ಹೊಂದಿಕೊಂಡು ಹೋಗಲು ನಿರ್ಧರಿಸಿದ ಸಂಗೀತ ಪಾಲಿಗೆ ಇರುವ ಆಧಾರ ಕೂಡ ನೆಲೆ ಕಚ್ಚಿತ್ತು. ಆಶಾಕಿರಣದ ಬಾಗಿಲಲ್ಲಿ ಹಸುಗೂಸೊಂದು ಮಲಗಿತ್ತು. ಅದೆಷ್ಟು ಹೊತ್ತು ಹಾಲಿಗಾಗಿ ಅವಣಿಸಿತ್ತು. ಎಲ್ಲೋ ಇರುವ ಕರುಳನ್ನು ತಲುಪುವಲ್ಲಿ ವಿಫಲವಾದರೂ ಮಾತೃ ಹೃದಯದ ಸಹನಾಳ ಒಡಲಲ್ಲಿ ಜಾಗ ಪಡೆದಿತ್ತು. ಸಂಜೆಯೇ ಬಂದಿದ್ದಳು ಹಾಸಿನಿ. ಪುಟ್ಟ ಬಟ್ಟಲು ಕಣ್ಣುಗಳು, ಹುಟ್ಟಿ 3 ದಿನದ ಕೂಸದು. ಒಂದು ಕ್ಷಣ ಅದನ್ನು ಎತ್ತಿಕೊಂಡವಳ ಮನ ಹೆತ್ತವಳ ನೆನೆದು ಹಲುಬಿತ್ತು. ಮಕ್ಕಳಿಗಾಗಿ ಹರಕೆ ಹೊತ್ತು ದೇವಸ್ಥಾನಕ್ಕೆ ಅಲೆಯುವವರು 50 ಮಂದಿಯಾದರೆ ಮಕ್ಕಳ ಭಾರ ಹೊರಲಾರದೆ ಹೊರೆಯಂತೆ ಬಿಟ್ಟು ಹೋಗುವವರ ಸಂಖ್ಯೆ 25ರಷ್ಟು. ಅದ್ಯಾವ ಜನ್ಮದ ಬಂಧವೋ ಕಂದನಿಗೆ ತಾಯಾಗಿ ತೊಟ್ಟಿಲು ತೂಗುವ ಹಾಸಿನಿಗೆ ಹೆತ್ತವಳ ನೆನಪು ಕಾಡಿತ್ತು. ಯಾವ ತಪ್ಪುಗಾಗಿ ಈ ಶಿಕ್ಷೆ? ಕರೆದರೂ ಬಾರದ ತಾಯಿ, 2 ವರ್ಷದಲ್ಲಿ ಒಮ್ಮೆಯೂ ಬಾಗಿನ ಕೊಡದ ತವರು ಯಾಕಾಗಿ? ನಿಟ್ಟುಸಿರ ಬೇಗೆ ಒಡಲ ದಹಿಸಿತ್ತು. ಒಮ್ಮೆಯಾದರೂ ಹೋಗಬಾರದೇನೆ ಹುಡುಗಿ? ತವರೆಂದರೆ ತಂಪು, ಬಿಸಿಲಾದರೂ ಮಳೆಯಾದರೂ ನೆರಳೆಂದರೆ ಅಮ್ಮನ ಮಡಿಲು. ಒಮ್ಮೆ ಹೋಗಬಾರದೇನೆ? ಯಾವ ತವರಿನ ನೆರಳು? ಒಮ್ಮೆಯಾದರೂ ನನ್ನ ನೆನಪಾಗದ ತವರಿಗೆ ನಾನಾದರೂ ನೆರಳಬೇಡಿ ಹೀಗೆ ತಾನೇ ನಿಲ್ಲಲಿ? ಅತ್ತಿಗೆಯಾಗಿ ತಂಪಿನ ಬೆಚ್ಚಗಿನ ಮಡಿಲೇ ಸಾಕಲ್ಲವೇ? ಗೆಳತಿಯ ನೋವಿನ ಹನಿಗಳಿಗೆ ಸಾಂತ್ವನ ಹೇಳಿದ್ದ ಸಹನಾಳ ಮಡಿಲಲ್ಲಿ ಉತ್ತರವಿಟ್ಟು ನಿದಿರಾದೇವಿಗೆ ಆಹ್ವಾನ ನೀಡಿ ಮಗುವಾದಳು ಹಾಸಿನಿ. ಅಣ್ಣನೆಂಬ ಕಾಳಜಿಯಿಂದ ನಿನ್ನರಿಸಿ ಬಂದಿರುವೆ, ಹುಸಿಯಾಡದೆ ಸತ್ಯವನ್ನೇ ನುಡಿಯುವೆಯಾ? ಬೆಳಗ್ಗೆಯೇ ಹೊರಟು ಬರಬೇಕೆಂದು ತಾಕೀತು ಮಾಡಿದ್ದವಳು ಮಧ್ಯಾಹ್ನವೇ ಬಂದಿಳಿದವನ ಜೊತೆಗೆ ಮಾತಾಡಲು ಆಯ್ದುಕೊಂಡಿದ್ದು ಶ್ರೀರಾಮಚಂದ್ರನ ಮಂದಿರ. ಅರಳಿಕಟ್ಟೆಯ ಮೇಲೆ ಕೂತು ಕಾಲಕ್ಕೆ ತಕ್ಕಂತೆ ಜನರ ವೇಗಕ್ಕೆ ಓಡುವ ವಾಹನಗಳ ಮೇಲೆ ನಿಗವಿಟ್ಟ ಸಿದ್ದುನ ನೋಡಿ ಮಾತಾಡಿದ್ದಳು. ಮುದ್ದು ಮಗದ ಚಿನಕುರುಳಿ. ಅತ್ತಿಗೆ ಸಲುವಾಗಿ ಒಮ್ಮೆ ಸಂಧಾನ ಮಾಡಲೇಬೇಕೆಂಬ ಹಠ ತೊಟ್ಟ ಭವ್ಯ. ಇವಳೇನಾದರೂ ಹಾಸಿನಿ ಮತ್ತೆ ನನ್ನ ಸಂಬಂಧದ ಬಗ್ಗೆ ಕೇಳುವಳೆ? ಅರೆ ಇಲ್ಲ, ಹಾಸಿನಿ ತಾಳಿಯೇ ಹಾಕಿಲ್ಲವಲ್ಲ. ಧೈರ್ಯವಾಗಿ ನಿಟ್ಟುಸಿರು ಬಿಟ್ಟು ಅದೇನು ಹೇಳಮ್ಮ ಎಂದು ಗಡ್ಡಕ್ಕೆ ಕೈ ಊರಿದ್ದ ನಿರಾಳನಾಗಿ. ಸಂಪೂರ್ಣ ಜಾತಕವೇ ಅವಳ ಕೈಯಲ್ಲಿದೆ ಎಂಬುದು ಅವನಿಗಾದರೂ ಎಲ್ಲಿ ತಿಳಿಯಬೇಕು? ಅಣ್ಣ, ಸಂಗೀತ ಅವರು ನಿನಗೆ ಏನಾಗಬೇಕು ಎಂದು ಕೇಳಲಾರೆ. ಆದರೆ ಹಾಸಿನಿ ದೀದಿ ನಿಮಗೇನಾಗಬೇಕು? ಅನಿರೀಕ್ಷಿತ ಪ್ರಶ್ನೆಗೆ ಉತ್ತರ ಸಿದ್ಧವಿರಲಿಲ್ಲ. ಗಂಟಲು ಒಣಗಿದೆ, ಅದರ ಅರಿವಿಲ್ಲ. ಹಾಸಿನಿ ನನಗೆ ಏನೆಂದು ಹೇಳುವುದು? ಅಗ್ನಿಸಾಕ್ಷಿಯಾಗಿ ಕಟ್ಟಿದ ತಾಳಿಗೆ 3 ಅಕ್ಷರದಿಂದ ತಿಲಾಂಜಲಿ ಇಟ್ಟವೆಂದೆ. ಅಷ್ಟಕ್ಕೂ ನನ್ನೊಡನೆ ಏನೂ ಮಾತಾಡದ ಹಾಸಿನಿ ಇವಳ ಬಳಿ ಏನಾದರೂ ಹೇಳಿರಬಹುದೇ?
ಮನದಲ್ಲೇ ಸಣ್ಣ ಗುಣಾಕಾರ ಹಾಕುವ ವೇಳೆಗೆ ಆಶಾಕಿರಣದಿಂದ ಬರುತ್ತಿದ್ದ ಹಾಸಿನಿ ಕಣ್ಣಿಗೆ ರಾಮಮಂದಿರ ಕೈಬೀಸಿ ಕರೆದಂತೆ ಒಳಗಡೆ ಇಟ್ಟಿದ್ದಳು. ಬೆರೆತ ಕಣ್ಣುಗಳು ಹೇಳಿವೆ ನೀ ನನ್ನವಳೆಂದು. ಒಮ್ಮೆ ತೆರೆದಿಡಬಾರದೆ ಮನದ ನೋವಿನ ಎಳೆಯ? ನಾ ಕಾಯುತ್ತಿರುವೆ ನಿನ್ನಯ ಸವಿಮಾತಿಗೆ. ಹೇಳಲಾರೆನು ಹಿನೆಯ ನಾ ಕಗ್ಗತ್ತಲ ಕಾರ್ಕೋಟಕ ಸತ್ಯವ. ಪಡೆದು ಕಳೆದುಕೊಳ್ಳುವ ಇರಾದೆ ಇಲ್ಲ, ನೊಂದ ಹೃದಯವಿದು. ಸೆರೆದು ಬಿಡು ನೀವೊಮ್ಮೆ. ಮನದೊಳಗೆ ಸದ್ದಿಲ್ಲದೆ ಹಾಜರಾದವನು ಕಣ್ಣ ಮುಂದಿರುವಾಗ ಮಾತುಗಳು ಬರೀ ಗೌಣ. ಎಷ್ಟೇ ದೂರ ಬಂದರೂ ಸೆಳೆಯುವ ಈ ಜಾದೂಗಾರ. ಮನಸ್ಸು ಒಪ್ಪಿದರೂ ನಾಳೆ ನನ್ನ ಭೂತ ಕಾಡದೆ ಬಿಡದು. ಅವರಾದರೂ ಇಲ್ಲಿ. ಪಕ್ಕದಲ್ಲಿಯೇ ಪೆಚ್ಚಾಗಿ ನಿಂತಿದ್ದಳು ಭವ್ಯ. ಅರ್ಥವಾಗಿ ಅವಳನ್ನೇ ದಿಟ್ಟಿಸಿದಳು. ದೀದಿ, ನೀವಿಲ್ಲಿ? ಭವ್ಯಾಳ ಮಾತು ಕೇಳಿಯೂ ಕೇಳದಂತೆ ಅಲ್ಲಿಂದ ಸರಿದು ಬಿಟ್ಟಳು. ಬೆಳಗ್ಗೆಯಿಂದಲೂ ರಾಡಿಯಾದ ಮನಸ್ಸು ಇನ್ನಷ್ಟು ಹದಗೆಟ್ಟ ಪರಿಸ್ಥಿತಿ. ಅವಳು ಮರೆಯಾದರೂ ಅವಳ ಕಣ್ಣಲ್ಲಿ ಕಂಡ ನೀರು ಅವನ ಮನ ಕಲಕಿತ್ತು. ಅಣ್ಣ, ಇವಾಗ ಹೇಳು, ನಿನಗೆ ಅತ್ತಿಗೆ ಮೇಲೆ ಪ್ರೀತಿ ಇಲ್ವಾ? ಇದೆ ಕಣೋ, ಖಂಡಿತ ಇದೆ. ಇದು ನನಗೆ ಅರಿವಾಗಿದ್ದು ಅವಳು ಇಲ್ಲಿಗೆ ಬಂದ ಮೇಲೆಯೇ ಎಂದವನ ಕಣ್ಣಲ್ಲಿ ಹೊಸ ಹುರುಪು. ನೋಡಿ, ಇಷ್ಟು ಸಾಕು ನನಗೆ, ಮುಂದಿನದು ನಾನು ನೋಡಿಕೊಳ್ಳುವೆ ಎಂದವಳು ಪಿಜಿ ಕಡೆಗೆ ಹೊರಟು ಹೋದಳು. ಛೇ, ಈಗಲಾದರೂ ಅವಳ ಬಗ್ಗೆ ತಿಳಿದುಕೊಳ್ಳಲು ಆಗಲಿಲ್ಲ ಎಂದು ತನ್ನ ಪಯಣ ಆರಂಭಿಸಿದ್ದ. ಭಾವನೆಗಳ ಹೊಡೆತ ಎಂದರೆ ಇದೇ ಇರಬೇಕು. ಅಲ್ಲಿಂದ ಬರುವಾಗಲೇ ದಾರಿಯಲ್ಲಿ ಕಂಡುಬಿಟ್ಟಿದ್ದ ದಿಗಂತ್, ಹಾಸಿನಿ ನಿಲ್ಲು. ಅವನು ಅಕ್ಕ ಎಂದ ದಿನ ಪ್ರಳಯ ಸರಿ. ಗಡಿಬಿಡಿಯಲ್ಲೇ ಹೋಗುತ್ತಿದ್ದವಳ ತಡೆದು ನಿಲ್ಲಿಸಿದ್ದ. ಅವನನ್ನು ನೋಡಿ ಯಾಕೋ ಒಂದು ಕ್ಷಣ ರೋಷ ಹೊಕ್ಕಿದರೂ ತಡೆದುಕೊಂಡು ಮೌನವಾಗಿ ನಿಂತು ಬಿಟ್ಟಳು. ನೀನ್ ಇಲ್ಲೇನ್ ಮಾಡ್ತಿದ್ದೀಯಾ? ಅಲ್ಲಿ ಅನ್ಯ ನಿಮಗಾಗಿ ಸರ್ಪ್ರೈಸ್ ಕೊಡಲು ಎಲ್ಲರನ್ನೂ ಕರೆತಂದಿದ್ದಾಳೆ ಎಂದಾಗ ಒಂದು ಕ್ಷಣ ಸಿದ್ದು ಪರಿಸ್ಥಿತಿ ನೆನೆದು ಅಯ್ಯೋ ಎನಿಸಿತು ಅವಳಿಗೆ. ಅಷ್ಟರಲ್ಲಿ, ಅರೆ ಭಾವ, ನೀವು ಇಲ್ಲೇ ಇದ್ದೀರಾ ಎಂದಾಗ ಅವಳು ಅಚ್ಚರಿಯಿಂದ ತಿರುಗಿ ನೋಡಿದ್ದಳು. ನಗುತ್ತಾ ನಿಂತಿದ್ದ ಸಿದ್ಧಾರ್ಥ್. ರಶ್ಮಿ ಕರೆ ಮಾಡಿ ತಿಳಿಸಿದ್ದರಿಂದ ಅವನು ಹಾಸಿನಿ ಜೊತೆಗೆ ಹೋಗಲೇಬೇಕು, ಇಲ್ಲವಾದರೆ ಅವರ ಪ್ರಶ್ನೆಗಳಿಗೆ ಅವನ ಬಳಿ ಉತ್ತರವಿಲ್ಲ. ಅದು ಅಲ್ಲದೆ ಅವಳನ್ನು ಬಿಟ್ಟುಕೊಡಲು ಅವನಿಗೂ ಮನಸ್ಸಿಲ್ಲ. ಕುಶಲೋಪರಿಯೊಂದಿಗೆ ಆರಂಭವಾದ ಮಾತು ಹಾಟ್ ಹೋಟೆಲ್ನಲ್ಲಿ ಊಟದೊಂದಿಗೆ ಅಂತ್ಯವಾಗಿತ್ತು. ದಿಗಂತ್ ಅಲ್ಲಿಂದ ಹೊರಟು ಹೋದಂತೆ ವಾಪಸ್ಸು ಹೊರಟ ಮಡದಿಯನ್ನು ಮೊದಲ ಬಾರಿ ಕೈ ಹಿಡಿದು ನಿಲ್ಲಿಸಿದ್ದ. ಒಂದು ಕ್ಷಣ ಮೌನ ಆವರಿಸಿತ್ತು. ಹಾಸಿನಿ? ಮೊದಲ ಬಾರಿಗೆ ಅವನ ಬಾಯಿಂದ ಹೆಸರು ಕೇಳಿದವಳಿಗೆ ಮನ ತಂಪಾಗಿತ್ತು.
ನೋಡಿ, ನನ್ನ ಜೀವನದ ಹಾದಿಯೇ ಬೇರೆ. ನಮ್ಮಿಬ್ಬರ ಮಧ್ಯೆ ಯಾವ ಸಂಬಂಧಗಳೂ ಉಳಿದಿಲ್ಲ. ನನ್ನ ದಾರಿ ಬೇರೆ, ನಿಮ್ಮದೇ ಬೇರೆ. ದಯವಿಟ್ಟು ಇನ್ನೊಮ್ಮೆ ನನ್ನ ಭೇಟಿಯಾಗುವ ಪ್ರಯತ್ನ ಎಂದಿಗೂ ಮಾಡಬೇಡಿ ಎಂದವಳು ಅವನ ಮಾತಿಗೂ ಕಾಯದೆ ಪಿಜಿಗೆ ಬಂದಿದ್ದಳು. ಕೂತು ಮಾತಾಡಿದರೆ ಬಗೆಹರಿಸಿಕೊಳ್ಳಬಹುದಾದ ವಿಷಯಕ್ಕೆ ತಾನೂ ನೋವುಂಡು ಅವನಿಗೂ ನೋವು ಕೊಟ್ಟು ಬಂದಿದ್ದಳು ಹಾಸಿನಿ. ಮನೆಗೆ ಬಂದವನು ಹಾಸಿನಿ ಗೆಳತಿಯ ಮದುವೆಗೆ ಹೋಗಿರುವುದಾಗಿ, ಸ್ವಲ್ಪ ದಿನ ಅಲ್ಲೇ ಇರುವುದಾಗಿ ಹೇಳಿ ಬಿಸ್ನೆಸ್ ಕೆಲಸ ಎಂದು ಬೇರೆ ಊರಿಗೆ ಪಲಾಯನಗೈದಿದ್ದ. ಅವರಿಬ್ಬರ ಮಧ್ಯೆ ಸಣ್ಣ ಅಂತರ ಇರುವುದು ಗೊತ್ತಿದ್ದರೂ ಸರಿ ಹೋಗಬಹುದು ಎಂದುಕೊಂಡವರಿಗೆ ನಿರಾಸೆಯೇ ಕಾದಿತ್ತು. ಅದೊಂದು ದಿನ ಬೆಳಗ್ಗೇನೆ ಮನೆ ಬಾಗಿಲಲ್ಲಿ ನಿಂತಿದ್ದ ಸಾಮ್ರಾಟ್ನ ಕಂಡು ಖುಷಿಪಟ್ಟಳು ಸಂಗೀತ. ಎಂದಿಗಿಂತ ಹೆಚ್ಚಾಗಿ ಬರಮಾಡಿಕೊಂಡ ಹೆಂಡತಿ ಮೇಲೆ ಸಣ್ಣ ಅನುಮಾನವಾದರೂ ತೋರ್ಗೊಡಲಿಲ್ಲ. ಬೆಳಗ್ಗೇನೆ ತಯಾರಾಗಿ ಹೊರಟ ಗಂಡನ ಜೊತೆಗೆ ತಾನೂ ತಯಾರಾಗಿ ಕಂಪನಿ ಕಡೆಗೆ ಹೆಜ್ಜೆ ಹಾಕಿದಾಗ ಒಂದೂ ಮಾತನಾಡಲು ಅವಕಾಶ ಇರಲಿಲ್ಲ ಸಾಮ್ರಾಟ್ನಿಗೆ. 24 ಗಂಟೆ ಸುತ್ತಾಡುತ್ತಾ ತನ್ನದೇ ಲೋಕದಲ್ಲಿ ವಿಹರಿಸುತ್ತಿದ್ದವನಿಗೆ ರೆಕ್ಕೆ ಪುಕ್ಕ ಕಳಚಿದಂತಾಗಿತ್ತು. 2 ದಿನಗಳಾದರೂ ಭವ್ಯಾಳೊಂದಿಗೆ ಮಾತಾಡಲಿಲ್ಲ. ಅವಳು ಮಾಡಿದ ಕಾಫಿಯು ಕಹಿಯಾಗಿತ್ತು ಹಾಸಿನಿಗೆ. ದೀದಿ ಸಾರಿ, ಎಷ್ಟು ದಿನ ಅಂತ ಮನಸ್ಸಲ್ಲೇ ಇಟ್ಟುಕೊಂಡು ಕೊರಗುತ್ತೀರಾ? ಒಮ್ಮೆ ಅಣ್ಣನ ಬಳಿ ಮಾತಾಡಿ, ಎಲ್ಲ ಸರಿ ಹೋಗಬಹುದು. ಯಾವುದು ಸರಿ ಹೋಗುತ್ತದೆ ಹೇಳು, ಯಾವುದು ಸರಿ ಹೋಗುತ್ತದೆ? ಅವರು ಇಷ್ಟಪಟ್ಟಿದ್ದು ಸಂಗೀತಾಳನ್ನ, ಇಲ್ಲವಾದರೆ ಒಂದು ಬಾರಿಯಾದರೂ ನನ್ನ ಬಳಿ ಮಾತಾಡುತ್ತಿದ್ದರು. ಸರಿ, ಅವರ ಮನಸ್ಸಲ್ಲಿ ನಾನಿರುವುದೇ ಆದರೆ ಡಿವೋರ್ಸ್ ಕೊಡುವ ಅವಶ್ಯಕತೆ ಏನಿತ್ತು? ನಾನೇನೋ ಅವರಿಗೆ ದೂರದವಳಲ್ಲ, ಮಾವನ ಮಗಳೇ ತಾನೇ. ಹೆತ್ತವರಿಗೆ ಇಲ್ಲದ ಇರಾದೆ ಇವರಿಗಾದರೂ ಯಾಕೆ ಹೇಳು? ನೋಡು ಭವ್ಯ, ನಾನು ಯಾರನ್ನೂ ಹೆಚ್ಚಾಗಿ ನಂಬಿಕೆ ಇಟ್ಟಿಲ್ಲ, ಹತ್ತಿರಕ್ಕೂ ಸೇರಿಸಿಲ್ಲ. ಆದರೆ ನೀನು ಮಾತ್ರ ನನಗೆ ಅತ್ಯಾಪ್ತಳು. ಅಮ್ಮನ ಬಳಿ ಹೇಳದ ಎಷ್ಟೋ ವಿಷಯ ನಿನ್ನ ಬಳಿ ಹಂಚಿಕೊಂಡಿದ್ದೇನೆ. ದಯವಿಟ್ಟು ನನ್ನ ಬದುಕಲು ಬಿಡು ಎಂದವಳು ಹಾಸಿಗೆಗೆ ಅಡ್ಡಾದಳು. ಮೊದಲ ಬಾರಿಗೆ ನಾನು ತಪ್ಪು ಮಾಡಿಬಿಟ್ಟೆ ಎಂದುಕೊಂಡ ಭವ್ಯ ಕಣ್ಣೀರು ಹಸಿ ನಿದ್ದೆಗೆ ಜಾರಿದಳು. ಒಂದು ವಾರವಾದರೂ ಬಾರದ ಸೊಸೆ ಮೇಲೆ ಅನುಮಾನಗೊಂಡ ಆಚಾರ್ಯ ಸುಗುಣ ಅವರಲ್ಲಿ ವಿಚಾರಿಸಿದಾಗ ವಿಧಿಯಿಲ್ಲದೆ ಎಲ್ಲವನ್ನೂ ಹೇಳಿದ್ದರು ಸುಗುಣ. ಜಲಜಾ ಮತ್ತೆ ಗಗನ್ ಅವರಂತೂ ಅಕ್ಷರಶಃ ಕುಸಿದಿದ್ದರು. ಅಣ್ಣನ ಮಗಳು ಎಂದು ಮಾಡಿಕೊಂಡಿದ್ದಕ್ಕೆ ದುರಂಕಾರದಿಂದ ಸರಿಯಾಗಿ ಬುದ್ಧಿ ಕಲಿಸಿದ್ದಾಳೆ ಎಂದು ಯಾರ ಮಾತು ಕೇಳದೆ ಆವೇಶದ ಕೈಲಿ ಬುದ್ಧಿ ಕೊಟ್ಟು ತವರಿನ ಬಾಗಿಲಲ್ಲಿ ನಿಂತಿದ್ದರು. ಎಲ್ಲಿ ಅತ್ತಿಗೆ ನಿಮ್ಮ ಮಗಳು? ಮಾಡೋದೆಲ್ಲ ಮಾಡಿ ಇಲ್ಲಿ ಬೆಚ್ಚಗೆ ಕೂತಿದ್ದಾಳಾ? ಕೊಂಕಿನಿಂದ ಹೇಳಿದಾಗ ರುಕ್ಮಿಣಿ ಅವರಿಗೆ ಏನೊಂದು ಅರ್ಥವಾಗಿರಲಿಲ್ಲ.
ಜಲಜ, ಏನು ಹೇಳುತ್ತಿದ್ದೀಯಾ? ಹಾಸಿನಿ ಮತ್ತೆ ಸಂಗೀತ ಇರುವುದು ನಿಮ್ಮ ಮನೆಯಲ್ಲೇ ಅಲ್ವಾ? ಸಂಗೀತ ಬಂದರೂ ಹಾಸಿನಿ ಎಲ್ಲಿ ಬರುತ್ತಾಳೆ ಎಂದು ಕಣ್ಣೀರು ಒರೆಸಿಕೊಂಡಿತು ಹೆತ್ತ ಕರುಳು. ಹೋ, ಇಲ್ಲಿಗೂ ಬಂದಿಲ್ಲ ಹಾಗಾದರೆ? ನಾನು ಅಂದುಕೊಂಡಿದ್ದು ಸರಿಯೇ? ಇವರಿಬ್ಬರನ್ನೂ ನೋಡಿದರೆ ನನಗೆ ಮಕ್ಕಳಿಲ್ಲದ್ದೇ ಸರಿ ಹೋಯಿತು ಅನಿಸ್ತಿದೆ. ಕಟ್ಟಿಕೊಂಡವನಿಗೆ ಡಿವೋರ್ಸ್ ಕೊಟ್ಟು ಇಟ್ಕೊಂಡವನ ಜೊತೆಗೆ ಓಡಿ ಹೋಗಿದ್ದಾಳೆ ನಿಮ್ಮ ಮಗಳು. ಹಾಹಾ, ದೇವರಂತ ನನ್ನ ತವರಲ್ಲಿ ಅದೇಗೆ ನೀವು ಬಲಗಾಲಿಟ್ಟು ಬಂದ್ರೋ? ನಮ್ಮಣ್ಣ ಹೀಗಾದ, ಅವನ ಮಗಳು ನನ್ನ ಗಂಡನ ಮನೆಯಲ್ಲಿ ನನ್ನ ಮರ್ಯಾದೆ ಹಾಳು ಮಾಡಿದ್ಲು ಎಂದು ರೋಷದಿಂದ ನುಡಿದರೆ ಮೊಮ್ಮಗಳ ಕಾಣುವ ಹಂಬಲದಲ್ಲೇ ಜೀವ ಇಟ್ಟುಕೊಂಡ ಗೌರಮ್ಮ ಕಟುನುಡಿ ಕೇಳಲಾಗದೆ ಇಹಲೋಕದ ಜಂಜಾಟ ತೊರೆದಿದ್ದರು. ಮನುಷ್ಯ ಎಂತಹದೇ ಸಂದರ್ಭ ಬಂದರೂ ತಾಳ್ಮೆ ಕಳೆದುಕೊಳ್ಳಬಾರದು. ಸಿಟ್ಟಿನಲ್ಲಿ ಆಡಿದ ಮಾತುಗಳನ್ನು ಹೇಳುವವರು ಸುಲಭವಾಗಿ ಹಾರಿಬಿಟ್ಟರು, ಕೇಳುವವರ ಗುಂಡಿಗೆ ಗಟ್ಟಿಯಾಗಿರುವುದಿಲ್ಲ. ಹೆತ್ತ ಮಗಳೇ ತನ್ನ ಮೊಮ್ಮಗಳ ಬಗ್ಗೆ ಮಾತಾಡಿದರೆ ಹೇಗೆ ತಾನೇ ಸಹಿಸಬಲ್ಲದು ಹಿರಿಜೀವ? ಮೊಮ್ಮಗಳನ್ನು ಗಂಡನ ಜೊತೆಯಲ್ಲಿ ನೋಡಬೇಕು ಎಂದುಕೊಂಡ ಹಿರಿಜೀವದ ಆಸೆ ನಿರಾಸೆಯಾಗಿತ್ತು. ಮನುಷ್ಯ ಬದುಕಿದ್ದಾಗ ಸಂಪಾದಿಸಿದ ಪುಣ್ಯ ಅವನು ಸತ್ತ ಬೆನ್ನಲ್ಲೇ ಕಾಣುತ್ತದೆ ಎಂಬುದು ಹಿರಿಯರ ಅನುಭಾವಿಕ ನುಡಿಗಳು. ಅದರಂತೆಯೇ ಗೌರಮ್ಮನವರು ಊರಿನ ಗೌಡತಿಯಾಗಿ ಗತ್ತಿನಲ್ಲಿ ಗಟ್ಟಿಯಾಗಿ 4 ಜನಕ್ಕೆ ಆಸರೆಯಾಗಿ ಬದುಕಿದವರು. ಸುತ್ತ 7 ಹಳ್ಳಿಗಳ ಜನರು ಸೇರಿದ್ದರು. ದುಡುಕಿನಿಂದ ಮಾಡಿದ ತಪ್ಪಿಗೆ ಆಡಿದ ಮಾತಿಗೆ ಕಣ್ಣೀರಾಕುತ್ತಿದ್ದರು ಜಲಜ. ಅದೇ ಸಮಯದಲ್ಲಿ ಎಲ್ಲರದು ಒಂದೇ ಪ್ರಶ್ನೆ, ಹಾಸಿನಿ ಎಲ್ಲಿ? ಅವಳ ಗಂಡ ಬಂದರೂ ಅವಳ್ಯಾಕೆ ಬಂದಿಲ್ಲ? ಜನರಲ್ಲಿ ಗುಸುಗುಸು ಆರಂಭವಾಗುವ ಮೊದಲೇ ಸಂಕೇತ್ ಮತ್ತು ಸಹನಾಳ ಜೊತೆಗೆ ಅಂಗಳ ತುಳಿದಿದ್ದಳು ಹಾಸಿನಿ. ಒಂದೊಂದೇ ಹೆಜ್ಜೆ ಇಟ್ಟು ಬರುತ್ತಿದ್ದವಳ ಮನೆ ಮೆಟ್ಟಿಲು ತುಳಿಯುವಾಗಲೇ ದರದರ ಇಳಿದುಕೊಂಡು ಬಂದ ಸಿದ್ದೇಗೌಡರು ಗೇಟಿನಿಂದ ಆಚೆ ತಳ್ಳಿದ್ದರು. ಮಾವ, ಏನ್ ಮಾಡ್ತಿದ್ದೀರಾ ಎಂದವನು ಅವಳ ಬಳಿ ಓಡಿ ಬಂದಿದ್ದ. ಕೆಳಗೆ ಬಿದ್ದು ಅಮ್ಮ ಎಂದು ಚೀರಿದವಳಿಗೆ ಸಹಾಯಕ್ಕೆ ಬಂದಿದ್ದು ಹೊಲ್ಲದ ಮನಸ್ಸಿನಿಂದಲೇ ಅಗ್ನಿಸಾಕ್ಷಿಯಾಗಿ ಅವಳ ಕೈ ಹಿಡಿದ ಸಿದ್ಧಾರ್ಥ್. ಹಾಸಿನಿ ಗತದಲ್ಲಿನ ಕರಾಳ ಸತ್ಯ ಸಿದ್ಧಾರ್ಥನಿಗೆ ತಿಳಿಯುತ್ತಾ? ತಿಳಿದರೆ ಅವನು ಹಾಸಿನಿಳನ್ನು ಒಪ್ಪಿಕೊಳ್ಳುತ್ತಾನ? ಕಾಯ್ದು ನಿರೀಕ್ಷಿಸಿ. ಭಾಗ 5 ಮುಂದುವರಿಯುವುದು. ಭಾಗ 5ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.